ಆತ್ಮೀಯ ಸ್ನೇಹಿತರೆ, ತಮಗೆಲ್ಲ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಕಳೆದ ಒಂದು ತರಗತಿಯಲ್ಲಿ ನಾವು ಕನ್ನಡ ಸಾಹಿತ್ಯ ಚರಿತ್ರೆಗೆ ಸಂಬಂಧಪಟ್ಟಂತಹ ಕೆಲವೊಂದಿಷ್ಟು ಪ್ರಮುಖವಾದಂತಹ ಪ್ರಶ್ನೆಗಳನ್ನು ಚರ್ಚೆ ಮಾಡ್ತಾ ಇದ್ವಿ. ಸೊ ಅದರ ಮುಂದುವರಿದ ಭಾಗವನ್ನು ಇಂದಿನ ದಿನ ನಾವು ಚರ್ಚೆ ಮಾಡ್ತಾ ಹೋಗೋಣ. ಸೊ ಸ್ನೇಹಿತರೆ, ಯಾರಾದರೂ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ತರಗತಿಗಳು ನಿಮ್ಗೆ ಇಷ್ಟ ಆಗ್ತಾ ಹೋದರೆ ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಸೊ ಹಾಗಾದರೆ ಈ ದಿನ ನೂರ ಐದನೇ ಪ್ರಶ್ನೆಯಿಂದ ನಾವು ಚರ್ಚೆ ಮಾಡ್ತಾ ಹೋಗೋಣ. ಸೊ ಪ್ರಶ್ನೆ ಸಂಖ್ಯೆ ನೂರ ಐದು, ಹಿಸ್ಟರಿ ಆಫ್ ಕನ್ನಡ ಲಿಟ್ರೇಚರ್ ಕೃತಿಯ ರಚನಾಕಾರರು ಯಾರು ಅಂತ ಕೇಳಿದರೆ ಸೊ ಇ ಪಿ ರೈಸ್ ಅಂತಕ್ಕಂಥವ್ರು ಈ ಒಂದು ಕೃತಿಯನ್ನು ಬರೀತಾರೆ. ಹಿಸ್ಟರಿ ಆಫ್ ಕನ್ನಡ ಲಿಟ್ರೇಚರ್ ಎಂಬ ಕೃತಿಯನ್ನು ಬರೆದಂಥವ್ರು ಇ ಪಿ ರೈಸ್. ಸೊ ಗೊತ್ತಿರಲಿ ಸ್ನೇಹಿತರೆ. ಸಾಮಾನ್ಯನಿಗೆ ಕನ್ನಡ ಸಾಹಿತ್ಯ ಚರಿತ್ರೆ ಎಂಬ ಕೃತಿಯನ್ನು ಪ್ರಕಟಿಸಿದಂತಹ ವಿಶ್ವವಿದ್ಯಾಲಯ ಬಂದ್ಬಿಟ್ಟು ಬೆಂಗಳೂರು ವಿಶ್ವವಿದ್ಯಾಲಯ. ಅದೇ ರೀತಿ ಕಿಟೇಲ್ ನಿಘಂಟು ಪ್ರಕಟಣೆಗೊಂಡ ವರ್ಷ ಬಂದ್ಬಿಟ್ಟು ಸಾವಿರದ ಎಂಟುನೂರ ತೊಂಬತ್ನಾಲ್ಕು. ಅದೇ ರೀತಿ ಕನ್ನಡ ಸಾಹಿತ್ಯ ಚರಿತ್ರೆಗೆ ಆರಂಭವನ್ನು ಒದಗಿಸಿದ ಕನ್ನಡ ವಿದ್ವಾಂಸ ಯಾರು ಅಂತ ಕೇಳಿದರೆ ಸೊ ಆರ್ ನರಸಿಂಹಾಚಾರ್ಯರು. ಕನ್ನಡ ಸಾಹಿತ್ಯ ಚರಿತ್ರೆಗೆ ಆರಂಭವನ್ನು ಒದಗಿಸಿದ ಕನ್ನಡ ವಿದ್ವಾಂಸ ಯಾರು ಅಂತಂದರೆ ಆರ್ ನರಸಿಂಹಾಚಾರ್ಯರು. ನೆಕ್ಸ್ಟ್ ಒನ್, ಸಾಹಿತ್ಯ ಚರಿತ್ರೆಯನ್ನು ಒಂದು ನದಿಗೆ ಹೋಲಿಸಿದ ವಿದ್ವಾಂಸ ಅಂತ ಕೇಳಿದರೆ ಸೊ ಇ ಪಿ ರೈಸ್ ಅಂತಕ್ಕಂಥದ್ದು ನೆನಪಿರಲಿ ಸ್ನೇಹಿತರೆ. ಮುಂದುವರೆದಂತೆ ಕನ್ನಡ ಸಾಹಿತ್ಯವನ್ನು ಕಾವೇರಿ ನದಿಗೆ ಹೋಲಿಸಿದ ವ್ಯಕ್ತಿ ಯಾರು ಅಂತ ಕೇಳಿದರೆ ಬಿ ಎಂ ಶ್ರೀಕಂಠಯ್ಯನವರು. ನೆಕ್ಸ್ಟು ಸಂಕ್ಷಿಪ್ತ ಕನ್ನಡ ಸಾಹಿತ್ಯ ಚರಿತ್ರೆ ಕೃತಿಯ ರಚನಾಕಾರರು ಎಂ ಮರಿಯಪ್ಪ ಭಟ್. ಸಂಕ್ಷಿಪ್ತ ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ಬರೆದಂಥವರು ಎಂ ಮರಿಯಪ್ಪ ಭಟ್, ಇದು ಗೊತ್ತಿರಲಿ. ಕನ್ನಡದ ಕೆಲಸಕ್ಕಾಗಿ ಸಾವಿರದ ಎಂಟುನೂರ ಐವತ್ತೆಂಟರಲ್ಲಿ ಜರ್ಮನಿಯ ಟ್ಯೂಬಿಂಗನ್ ವಿಶ್ವವಿದ್ಯಾಲಯದಲ್ಲಿ ಗೌರವ ಡಾಕ್ಟರೇಟ್ ಪಡೆದವರು ಯಾರು ಅಂತ ಕೇಳಿದರೆ so R F Kittel. R F Kittel ಅಂತಕ್ಕಂಥದ್ದು ತಮಗೆ ಗೊತ್ತಿರಬೇಕಾಗ್ತದೆ. The heritage of Karnataka ಕೃತಿಯನ್ನು ರಚನೆ ಮಾಡಿದಂಥವ್ರು ಯಾರು ಅಂತ ಕೇಳಿದರೆ ಸೊ ರಂಸಿ ಮುಗುಳಿ ಅಂತಕ್ಕಂಥವ್ರು. The heritage of Karnataka ಕೃತಿಯನ್ನು ರಚಿಸಿದವರು ರಂಸಿ ಮುಗುಳಿ, ಇದು ಕೂಡ ಗೊತ್ತಿರಲಿ ಸ್ನೇಹಿತರೆ. ಅದೇ ರೀತಿಯಾಗಿ ಮತ ಪ್ರಾಧಾನ್ಯದ ದೃಷ್ಟಿಯಿಂದ ಕನ್ನಡ ಸಾಹಿತ್ಯವನ್ನು ಜೈನಯುಗ, ವೀರಶೈವ ಯುಗ, ಬ್ರಾಹ್ಮಣ ಯುಗ ಎಂದು ಹೇಳಿದವರು ಅಂತ ಕೇಳಿದರೆ ಆರ್ ನರಸಿಂಹಾಚಾರ್ಯರು. ಸೊ ಮತ ಪ್ರಾಧಾನ್ಯದ ದೃಷ್ಟಿಯಿಂದ ಸೊ ಯಾರು ಒಂದು ಸಾಹಿತ್ಯ ಯುಗಗಳನ್ನು ವಿಂಗಡಿಸ್ತಾರೆ ಅಂತ ಕೇಳಿದರೆ ಸೊ ಆರ್ ನರಸಿಂಹಾಚಾರ್ಯರು ಜೈನ ಯುಗ, ವೀರಶೈವ ಯುಗ, ಅದೇ ರೀತಿ ಬ್ರಾಹ್ಮಣ ಯುಗ ಅಂತೇಳಿ ವಿಂಗಡಣೆ ಮಾಡ್ತಾ ಹೋಗ್ತಾರೆ. ಕಾವ್ಯಕ್ಕೆ ರಸವೇ ಆತ್ಮ ಎಂಬ ಉಕ್ತಿಗನುಗುಣವಾಗಿ ರಸದೃಷ್ಟಿಯಿಂದ ಕಾಲ ವಿಭಜನೆ ಮಾಡಿದವರು ಅಂತ ಕೇಳಿದರೆ ತೀತಾ ಶರ್ಮಾ ಅಂತಕ್ಕಂಥವ್ರು. ರಸದ ದೃಷ್ಟಿಯಿಂದ ಕಾಲವನ್ನು ವಿಭಜನೆ ಮಾಡಿದವರು ಅಥವಾ ಕನ್ನಡ ಸಾಹಿತ್ಯವನ್ನು ವಿಭಜಿಸಿದಂತಹ ವ್ಯಕ್ತಿ ಬಂದ್ಬಿಟ್ಟು ತೀತಾ ಶರ್ಮಾ ಅಂತಕ್ಕಂಥವ್ರು ನೆನಪಿರಲಿ. ಸಾಹಿತ್ಯ ಚರಿತ್ರೆ ವಿಭಾಗ ಕ್ರಮದಲ್ಲಿ ಬಸವಯುಗದ ಬದಲಾಗಿ ಹರಿಹರ ಯುಗವನ್ನು ಸೇರಿಸಿದವರು ಯಾರು ಅಂತ ಕೇಳಿದರೆ ತಸು ಶ್ಯಾಮರಾಯರು. ಸಾಹಿತ್ಯ ಚರಿತ್ರೆ ವಿಭಾಗ ಕ್ರಮದಲ್ಲಿ ಬಸವಯುಗದ ಬದಲಾಗಿ ಹರಿಹರ ಯುಗವನ್ನು ಸೇರಿಸಿದಾತ ತಸು ಶ್ಯಾಮರಾಯ, ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ ಇದನ್ನು ಕೂಡ.
ನೆಕ್ಸ್ಟು ಕನ್ನಡ ಕೈಪೀಡಿ ಕನ್ನಡ ಕೈಪೀಡಿ ಸಂಪುಟ ಒಂದು ಮತ್ತು ಸಂಪುಟ ಎರಡರ ಸಂಪಾದನಾ ಕೃತಿ ಪ್ರಕಟಿಸಿದ ವಿಶ್ವವಿದ್ಯಾಲಯ ಅಂತ ಕೇಳಿದರೆ ಮೈಸೂರು ವಿಶ್ವವಿದ್ಯಾಲಯ. ಕನ್ನಡ ಕುಲಪುರೋಹಿತರೆಂದು ಹೆಸರಾದವರು ಆಲೂರು ವೆಂಕಟರಾಯ. ಇದು ಕೂಡ ತಮಗೆ ಗೊತ್ತಿರಬೇಕಾಗ್ತದೆ. ಸೊ ಮುಂದುವರೆದಂತೆ ನಾವು ನೋಡ್ತಾ ಬಂದಾಗ ಪ್ರಶ್ನೆ ಸಂಖ್ಯೆ ನೂರ ಹತ್ತೊಂಬತ್ತು, ಕರ್ನಾಟಕದಲ್ಲಿ ದೊರೆತಿರುವ ಶಾಸನಗಳಲ್ಲಿ ಹೆಚ್ಚಿನವು ದಾನ ಶಾಸನಗಳು. ಸೊ ಕರ್ನಾಟಕದಲ್ಲಿ ದೊರೆತಂತಹ ಶಾಸನಗಳಲ್ಲಿ ಅತಿ ಹೆಚ್ಚು ಯಾವುದಕ್ಕೆ ಸಂಬಂಧಪಡ್ತವೆ ಅಂತಂದರೆ ದಾನ ಶಾಸನಗಳಂತಕ್ಕಂಥದ್ದು ಗೊತ್ತಿರಬೇಕಾಗ್ತದೆ. ಬೌದ್ಧರು ಕನ್ನಡದ ಆದಿಕವಿಗಳು ಎಂಬ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದವರು ಯಾರು ಅಂತ ಕೇಳಿದರೆ ಸೊ ಟಿ ಎಸ್ ವೆಂಕಣ್ಣಯ್ಯ. ಗ್ರೀಕ್ ಪ್ರಹಸನದಲ್ಲಿ ಕನ್ನಡ ಮಾತುಗಳು ಈ ಲೇಖನ ಬರೆದವರು ಬಂದ್ಬಿಟ್ಟು ಎಂ ಗೋವಿಂದ ಪೈ. ಕನ್ನಡದ ಅತ್ಯಂತ ಪ್ರಾಚೀನ ಶಾಸನ ಯಾವುದು ಅಂತ ಕೇಳಿದರೆ ಸೊ ಹಲ್ಮಿಡಿ ಶಾಸನ ನಾಲ್ಕುನೂರ ಐವತ್ತು ಅಂತೇಳಿ ನಾವು ಅದರ ಕಾಲವನ್ನು ಗುರುತಿಸ್ತಾ ಹೋಗ್ತೀವಿ. ಸೊ ನೆಕ್ಸ್ಟ್ ಮುಂದುವರೆದಂತೆ ಅತ್ಯಂತ ಪ್ರಾಚೀನ ಕನ್ನಡ ಶಾಸನ ಎಂಬುದು ಇವರ ಲೇಖನ ಅಂತ ಕೇಳಿದರೆ ಎಂ ಎಚ್ ಕೃಷ್ಣ ಅಂತಕ್ಕಂಥವ್ರು. ಹಲ್ಮಿಡಿ ಶಾಸನದ ಆರಂಭಿಕ ಪದ್ಯ ಈ ಭಾಷೆಯಲ್ಲಿದೆ ಅಂತೇಳಿ ಸೊ ಸಂಸ್ಕೃತ ಭಾಷೆಯಲ್ಲಿ ಹಲ್ಮಿಡಿ ಶಾಸನದ ಆರಂಭಿಕ ಪದ್ಯ ಬರ್ತಕ್ಕಂಥದ್ದು ನಾವು ನೋಡ್ಬೋದು. ಹಲ್ಮಿಡಿ ಶಾಸನವು ದಾನ ಶಾಸನವಾಗಿದ್ದು ಸಾಹಿತ್ಯ ಪ್ರಕಾರದಲ್ಲಿ ಗದ್ಯ ಶಾಸನ ಅಂತೇಳಿ ಕೂಡ ಅದನ್ನು ನಾವು ಗುರುತಿಸ್ತಾ ಹೋಗ್ತೀವಿ. ಇಸಿಲ್ ಎಂಬ ಪದ ಇಸಿಲ್ ಎಂಬ ಕನ್ನಡದ ಮೊದಲ ಶಬ್ದ ಬ್ರಹ್ಮಗಿರಿ ಶಾಸನದಲ್ಲಿ ಬಳಕೆಯಾಗಿದೆ. ಸೊ ಇತ್ತೀಚಿನ ಒಂದು ಕೆಸೆಟ್ ಪರೀಕ್ಷೆಯಲ್ಲಿ ಕೂಡ ಇದನ್ನು ಕೇಳಲಾಗಿತ್ತು. ಇಸಿಲ್ ಎಂಬ ಪ ಕನ್ನಡ ಪದದ ಅರ್ಥ ಕೋಟೆಯಿಂದ ಆವೃತವಾದ ಊರು. ಸೊ ಇಸಿಲ್ ಅಂತಕ್ಕಂತಹ ಒಂದು ಕನ್ನಡ ಪದದ ಅರ್ಥ ಬಂದ್ಬಿಟ್ಟು ಕೋಟೆಯಿಂದ ಆವೃತವಾದ ಊರು ಅಂತೇಳಿ ಗೊತ್ತಿರಲಿ. ಹಲ್ಮಿಡಿ ಶಾಸನದಲ್ಲಿ ಬಳಕೆಯಾಗಿರುವ ಭಾಷೆ ಸೊ ಪೂರ್ವದ ಹಳೆಗನ್ನಡ ಅಂತಕ್ಕಂಥದ್ದು. ಹಲ್ಮಿಡಿ ಶಾಸನವು ಕದಂಬರ ಅರಸರು ಅಂದರೆ ಕದಂಬರು ಅರಸರು ವಂಶದವರಿಗೆ ಸಂಬಂಧಪಡ್ತದೆ. ಸೊ ಹಲ್ಮಿಡಿ ಶಾಸನ ಕದಂಬ ವಂಶಸ್ಥರಿಗೆ ಸಂಬಂಧಿಸಿದಂತಹ ಒಂದು ಶಾಸನ ಆಗಿದೆ ಅನ್ನೋದು ಗೊತ್ತಿರಬೇಕಾಗ್ತದೆ ಸ್ನೇಹಿತರೆ. ಸೊ ಬಾದಾಮಿ ಶಾಸನದ ಕಾಲ ಅಂತ ಕೇಳಿದರೆ ಸೊ ಏಳನೇ ಶತಮಾನ. ಶಾಸನಗಳು ಕನ್ನಡ ಸಾಹಿತ್ಯದ ತಲಕಾವೇರಿ ಅಂತ ಹೇಳಿದವರು ಎಂ ಚಿದಾನಂದ ಮೂರ್ತಿಯವರು. ಗ್ರೀಕ್ ಪ್ರಹಸನ ಇದೊಂದು ಹಾಸ್ಯ ಪ್ರಧಾನ ನಾಟಕ ಅಂತಕ್ಕಂಥದ್ದು ಗೊತ್ತಿರಲಿ. ಅದೇ ರೀತಿಯಾಗಿ ಒಬ್ಬ ಕನ್ನಡದ ಒಬ್ಬ ಕನ್ನಡ ವೀರನ ಆವೇಶಯುತವಾದ ಸ್ವಭಾವ ಚಿತ್ರ ಬದಾಮಿ ಶಾಸನದಲ್ಲಿ ಉಲ್ಲೇಖವಾಗಿದೆ. ಸೊ ಆವೇಶಭರಿತ ವೀರನ ಚಿತ್ರಣವನ್ನು ಒಳಗೊಂಡಂತಹ ಶಾಸನ ಯಾವುದು ಅಂತಂದರೆ ಸೊ ಬದಾಮಿ ಶಾಸನ ಅಂತಕ್ಕಂಥದ್ದು ತಮಗೆ ಗೊತ್ತಿರಬೇಕಾಗ್ತದೆ. ಸೊ ಮುಂದುವರಿದು ನಾವು ನೋಡ್ತಾ ಬಂದಾಗ ಸ್ನೇಹಿತರೆ, ಬಾದಾಮಿ ಶಾಸನದಲ್ಲಿ ವರ್ಣಿತವಾಗಿರುವ ವ್ಯಕ್ತಿಯ ಹೆಸರು ಅಂತ ಕೇಳಿದರೆ ಸೊ ಕಪ್ಪೆ ಅರಭಟನ ಅಂತಕ್ಕಂಥದ್ದು ಅದು ಕೂಡ ತಮಗೆ ಗೊತ್ತಿರಲಿ. ಸೊ ಮುಂದುವರೆದಂತೆ ಸಾಧುಗೆ ಸಾಧು ಮಾಧುರ್ಯನ್ನೇ ಮಾಧುರ್ಯಂ ಈ ಒಂದು ಸಾಲು ಬರ್ತಕ್ಕಂಥದ್ದು ಬಾದಾಮಿ ಶಾಸನದಲ್ಲಿ ಗೊತ್ತಿರಬೇಕಾಗ್ತದೆ. ಸೊ ಕಪ್ಪೆ ಅರಭಟನ ಬಗ್ಗೆ ಹೊಗಳ್ತಕ್ಕಂಥದ್ದು ಬಾದಾಮಿ ಶಾಸನ.
ಸಾಧುಗೆ ಸಾಧು, ಮಾಧುರ್ಯನ್ಗೆ ಮಾಧುರ್ಯಂ, ಬಾದಿಪ್ ಕಲಿಗೆ ಕಲಿಯುಗ ವಿಪರೀತನ್, ಮಾಧವನೀತನ್ ಪೆರನಲ್ಲ ಅಂತಕ್ಕಂತಹ ಒಂದು ಸಾಲು ಬರ್ತಕ್ಕಂಥದ್ದು ಕೂಡ ಬದಾಮಿ ಶಾಸನದಲ್ಲಿ. ಸುರಚಾಪಂ ಬೋಲೆ ವಿದ್ಯುಲ್ಲತೆಗಳ ನಿಲ್ಲವಾರ್ಗಂ, ಇದು ಶ್ರವಣ ಬೆಳಗೊಳದ ಶಾಸನದಲ್ಲಿ ಬರುವಂತಹ ಪ್ರಮುಖವಾದ ಸಾಲಾಗ್ತದೆ. ಸುಮಾರು ಬಾರಿ ಇದರ ಮೇಲೆ ಪ್ರಶ್ನೆಯನ್ನು ಕೂಡ ಆಲ್ರೆಡಿ ಕೇಳಿದ್ದಾರೆ ಸ್ನೇಹಿತರೆ. ಮುಂದುವರೆದಂತೆ ನಾವು ನೋಡ್ತಾ ಬಂದಾಗ ಪ್ರಶ್ನೆ ಸಂಖ್ಯೆ ನೂರ ಮೂವತ್ತೇಳು, ಬಿನಮಣಿ ಅಂತುಭೋಗ ಬಿನಮಣಿ ವಿಲ್ಮಣದೋಳ್ ಎಂಬ ಸಾಲು ಬರ್ತಕ್ಕಂತಹ ಶಾಸನ ಸೊ ತಮ್ಮಟಗಲ್ಲು ಶಾಸನದಲ್ಲಿ ಇದು ಕಂಡುಬರ್ತದೆ. ಶಾಸನ ಚಿತ್ರಕಾವ್ಯ ಕೂಟದಂತಿರುವ ಶಾಸನ ಯಾವುದು ಅಂತ ಕೇಳಿದರೆ ಶ್ರವಣ ಬೆಳಗೊಳ ಶಾಸನ. ಶಾಸನ ಚಿತ್ರಕಾವ್ಯ ಕೂಟದಂತಿರುವ ಶಾಸನ ಯಾವುದು ಅಂತಂದರೆ ಶ್ರವಣ ಬೆಳಗೊಳ ಶಾಸನವನ್ನು ನಾವು ಕರಿತಾ ಹೋಗ್ತೀವಿ. ತಮ್ಮಟಕಲ್ಲು ಶಾಸನ, ಸೊ ತಮ್ಮಟಕಲ್ಲು ಶಾಸನವು ಒಂದು ವೀರಗಲ್ಲಾಗಿದೆ. ತಮ್ಮಟಕಲ್ಲು ಶಾಸನದಲ್ಲಿ ವರ್ಣಿತನಾಗಿರುವ ವೀರನ ಹೆಸರು ಬಂದ್ಬಿಟ್ಟು ಗುಣಮಧುರಾಂಕ. ಸೊ ಕನ್ನಡದ ಮೊದಲ ಗದ್ಯ ಗ್ರಂಥ ಯಾವುದು ಅಂತಂದರೆ ವಡ್ಡಾರಾಧನೆ. ಸೊ ಅದರಲ್ಲಿ ಬರುವಂತಹ ಕತೆಗಳು ಸೊ ಹತ್ತೊಂಬತ್ತು ಕತೆಗಳನ್ನು ನಾವು ಅದರಲ್ಲಿ ಕಾಣ್ಬೋದು. ಅದೇ ರೀತಿಯಾಗಿ ವಡ್ಡಾರಾಧನೆ ಗ್ರಂಥದಲ್ಲಿ ಜೈನ ಧರ್ಮದ ಕತೆಗಳನ್ನಲ್ಲಿ ಹೇಳ್ತಾ ಹೋಗ್ತಾರೆ. ಸಮಗ್ರವಾಗಿ ದೊರೆತಿರುವ ಮೊಟ್ಟ ಮೊದಲ ಕನ್ನಡ ಗ್ರಂಥ ಯಾವುದು ಅಂತ ಕೇಳಿದರೆ ಸೊ ಕವಿರಾಜ ಮಾರ್ಗ ಬರೆದಂಥವನು ಶ್ರೀ ವಿಜಯ. ನೃಪತುಂಗನ ಆಸ್ಥಾನದಲ್ಲಿ ಆತ ಇದ್ದ. ಕವಿರಾಜ ಮಾರ್ಗವು ಪ್ರಧಾನವಾಗಿ ಒಂದು ಲಕ್ಷಣ ಗ್ರಂಥವಾಗಿದೆ. ಕವಿರಾಜ ಮಾರ್ಗಕ್ಕೆ ಕಾವ್ಯಾದರ್ಶ ಮತ್ತು ಸಂಸ್ಕೃತ ಗ್ರ ಕಾವ್ಯಾದರ್ಶವೆಂಬ ಸಂಸ್ಕೃತದ ಗ್ರಂಥ ಏನಾಗಿದೆ ಆಕಾರವಾಗಿ ಇಟ್ಕೊಂಡು ಕವಿರಾಜ ಮಾರ್ಗವನ್ನು ಆತ ರಚನೆ ಮಾಡ್ತಾನೆ. ಸೊ ಮುಂದುವರೆದಂತೆ ಚತ್ತಾನ ಬೆದಂಡೆಗಳ ಉಲ್ಲೇಖವಿರುವಂತಹ ಮೊದಲ ಕನ್ನಡದ ಗ್ರಂಥ ಯಾವುದು ಅಂತ ಕೇಳಿದರೆ ಸೊ ಅದು ಕವಿರಾಜ ಮಾರ್ಗದಲ್ಲಿ ಉಲ್ಲೇಖವನ್ನು ನಾವು ಕಾಣ್ತಾ ಹೋಗ್ಬೋದು ಸ್ನೇಹಿತರೆ. ಮುಂದುವರೆದಂತೆ ನಾವು ಗಮನಿಸ್ತಾ ಬಂದಾಗ ಹತ್ತನೇ ಶತಮಾನದಲ್ಲಿ ಕನ್ನಡಕ್ಕೆ ಅನುವಾದಗೊಂಡ ಬಾಣನ ಕೃತಿ ಯಾವುದು ಅಂತ ಕೇಳಿದರೆ ಸೊ ಕಾದಂಬರಿ ಅಂತಕ್ಕಂಥದ್ದು ಒಂದನೇ ನಾಗವರ್ಮ ಅದನ್ನ ಏನು ಮಾಡ್ತಾನೆ, ಕರ್ನಾಟಕ ಕಾದಂಬರಿ ಅಂತೇಳಿ ಅನುವಾದ ಮಾಡ್ತಾನೆ. ಮುಂದುವರೆದಂತೆ ಕನ್ನಡದ ವಿಸ್ತಾರವಾದ ಗಡಿ ಮೇರೆಗಳನ್ನು ಮೊದಲು ತಿಳಿಸಿದವ ಯಾರು ಅಂತ ಕೇಳಿದರೆ ಸೊ ಶ್ರೀ ವಿಜಯ. ಕಾವೇರಿಯಿಂದಮ ಗೋದಾವರಿ ವರಮಿರ್ದ ನಾಡದ ಕನ್ನಡ ನಾಡೋಳ್ ಅಂತಕ್ಕಂಥ ಒಂದು ಮಾತನ್ನು ಕವಿರಾಜ ಮಾರ್ಗದಲ್ಲಿ ಸೊ ಉಲ್ಲೇಖ ಕೊಡ್ತಾ ಹೋಗ್ತಾನೆ. ಸೊ ಮುಂದುವರೆದಂತೆ ಪ್ರಶ್ನೆ ಸಂಖ್ಯೆ ನೂರ ಐವತ್ತು, ಆಕ್ಸಿರಿಂಪಸ್ ಪ್ಯಾಂಪಿರೈ ಎಂಬುದು ಒಂದು ಗ್ರೀಕ್ ಪ್ರಹಸನ ಅಂತೇಳಿ ಉಲ್ಲೇಖ ಕೊಡ್ತಾ ಇದ್ದಾರೆ. ಆಕ್ಸಿರಿಂಪಸ್ ಪ್ಯಾಂಪಿರೈ ಎಂಬುದು ಒಂದು ಗ್ರೀಕ್ ಪ್ರಹಸನವಾಗಿದೆ. ಹತ್ತನೇ ಶತಮಾನದ ಸಾಹಿತ್ಯದ ಪ್ರಮುಖ ಪೋಷಕ ಧರ್ಮ ಯಾವುದು ಅಂತ ಕೇಳಿದರೆ ಸೊ ಜೈನ ಧರ್ಮ. ಹನ್ನೆರಡನೇ ಶತಮಾನದ ಸಾಹಿತ್ಯದ ಪೋಷಕ ಧರ್ಮ ಯಾವುದು ಅಂತಂದರೆ ವೀರಶೈವ ಧರ್ಮ ಅಂತಕ್ಕಂಥದ್ದು ನಮ್ಗೆ ಗೊತ್ತಾಗಬೇಕು ಸ್ನೇಹಿತರೆ. ನೆಕ್ಸ್ಟ್ ಅದೇ ರೀತಿ ಮುಂದುವರೆದು ಕನ್ನಡ ಸಾಹಿತ್ಯದ ಆರಂಭ ಕಾಲದಲ್ಲಿ ಉಚ್ಛ್ರಾಯ ಸ್ಥಿತಿಯಲ್ಲಿದ್ದಂತಹ ಧರ್ಮ ಯಾವುದು ಅಂತ ಕೇಳಿದರೆ ಸೊ ಜೈನ ಧರ್ಮ. ಜೈನ ಧರ್ಮೀಯರನ್ನು ಕನ್ನಡ ಸಾಹಿತ್ಯದ ಮೊಟ್ಟ ಮೊದಲ ಹರಿಕಾರರೆಂದು ಕೂಡ ನಾವು ಕರಿತಾ ಹೋಗ್ತೀವಿ. ಸೊ ಕನ್ನಡ ಸಾಹಿತ್ಯ ಚರಿತ್ರೆ ಇವತ್ತೇನಾದರೂ ಬೆಳೆದು ಅತ್ಯಂತ ವಿಶಾಲವಾಗಿದೆ ಅಂತಂದರೆ ಅದು ಜೈನ ಧರ್ಮದ ಕೊಡುಗೆ ಅಂತೇಳಿ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು.
ಕನ್ನಡದ ಪ್ರಾರಂಭಿಕ ಮಹಾಕಾವ್ಯಗಳು ಪ್ರತಿಪಾದಿಸುವ ಧರ್ಮ ಬಂದ್ಬಿಟ್ಟು ಜೈನ ಧರ್ಮ. ಸೊ ಪಂಪ, ರನ್ನ, ಪೊನ್ನ, ಜನ್ನ ಈ ರೀತಿಯಾದಂತಹ ಕವಿಗಳು ಏನು ಬರ್ತಾರಲ್ಲ, ಇವರೆಲ್ಲರೂ ಕೂಡ ಅಥವಾ ಅವರ ಒಂದು ಕಾವ್ಯಗಳಲ್ಲಿ ಪ್ರತಿಪಾದಿಸುವಂತಹ ಧರ್ಮ ಬಂದ್ಬಿಟ್ಟು ಜೈನ ಧರ್ಮ ಅಂತಕ್ಕಂಥದ್ದು ಗೊತ್ತಿರಲಿ ಸ್ನೇಹಿತರೆ. ಕನ್ನಡದ ಮೊತ್ತ ಮೊದಲ ಗದ್ಯಕೃತಿ ಸೊ ವಡ್ಡಾರಾಧನೆ ಶಿವಕೋಟ್ಯಾಚಾರ್ಯರು ಬರೀತಾರೆ. ಇವರು ಕೂಡ ಪ್ರತಿಪಾದಿಸುವ ಧರ್ಮ ಬಂದ್ಬಿಟ್ಟು ಜೈನ ಧರ್ಮ ಅಂತಕ್ಕಂಥದ್ದು ಗೊತ್ತಿರಲಿ. ನೆಕ್ಸ್ಟು ಕುಮಾರವ್ಯಾಸ, ಲಕ್ಷ್ಮೀಶ ಮುಂತಾದವರು ಕೃತಿಗಳಲ್ಲಿ ಪ್ರತಿಪಾದಿತವಾಗಿರುವ ಧರ್ಮ ಬಂದ್ಬಿಟ್ಟು ಭಾಗವತ ಧರ್ಮ ಅಂತಕ್ಕಂಥದ್ದು. ಪಂಪಯುಗದ ವೀರಶೈ ಪಂಪಯುಗದ ವೀರಶೈವ ವಚನಕಾರ ಸೊ ದೇವರ ದಾಸಿಮಯ್ಯ ಅಂತೇಳಿ. ಪಂಪಯುಗದ ವೀರಶೈವ ವಚನಕಾರ ಯಾರು ಅಂತಂದರೆ ದೇವರ ದಾಸಿಮಯ್ಯ ಗೊತ್ತಿರಲಿ. ಭೀಮಕವಿ ಹಾಗೂ ಪದ್ಮನಾಂಕ ಕವಿಗಳು ಅವರ ಧರ್ಮ ಬಂದ್ಬಿಟ್ಟು ಇವರು ಕೂಡ ವೀರಶೈವ ಧರ್ಮಕ್ಕೆ ಸೇರಿದಂತಹ ವ್ಯಕ್ತಿಗಳಾಗ್ತಾರೆ. ಅದೇ ರೀತಿಯಾಗಿ ಮೈಸೂರು ಒಡೆಯರ ಆಶ್ರಯದಲ್ಲಿದ್ದ ಕವಿಗಳೆಲ್ಲ ಬ್ರಾಹ್ಮಣರು ಅಂತಕ್ಕಂಥದ್ದು ಗೊತ್ತಿರಲಿ. ಕವಿಗಳಿಗೆ ಆಶ್ರಯದಾತನಾಗಿದ್ದ ನೃಪತುಂಗನ ರಾಜ್ಯವಂಶ ರಾಷ್ಟ್ರಕೂಟ ರಾಜ್ಯವಂಶಕ್ಕೆ ಸೇರಿದಂತಹ ನೃಪತುಂಗ ಶ್ರೀ ವಿಜಯನೆಂಬ ಕವಿಗೆ ಒಂದು ಆಶ್ರಯವನ್ನು ಕೊಟ್ಟಿದ್ದ. ಆತ ಕವಿರಾಜ ಮಾರ್ಗ ಎಂಬ ಕೃತಿಯನ್ನು ಕೂಡ ರಚನೆ ಮಾಡ್ತಾನೆ. ಸೊ ಮುಂದುವರೆದಂತೆ ನಾವು ಗಮನಿಸ್ತಾ ಬಂದಾಗ ಪ್ರಶ್ನೆ ಸಂಖ್ಯೆ ನೂರ ಅರವತ್ತೆರಡು, ಕವಿರಾಜ ಮಾರ್ಗಕಾರ ಶ್ರೀ ವಿಜಯನ ಆಶ್ರಯದಾತ ನೃಪತುಂಗನಾಗ್ತಾನೆ. ಸೊ ರಾಷ್ಟ್ರಕೂಟರ ದೊರೆ. ರತ್ನತ್ರಯರಲ್ಲಿ ಒಬ್ಬನಾದ ಪೊನ್ನನ ಆಶ್ರಯದಾತ ಬಂದ್ಬಿಟ್ಟು ಮೂರನೆಯ ಕೃಷ್ಣ. ಅದೇ ರೀತಿ ಆದಿ ಆದಿ ಮಹಾಕವಿ ಪಂಪನ ಆಶ್ರಯದಾತ ಚಾಲುಕ್ಯ ಎರಡನೇ ಅರಿಕೇಸರಿ. ಅತಿಶಯದವಳ ಎಂದು ಬಿರುದಾಂಕಿತನಾಗಿದ್ದವನು ನೃಪತುಂಗ. ಕವಿ ಚಕ್ರವರ್ತಿ ರನ್ನ ಕವಿಯ ಆಶ್ರಯದಾತ ಸತ್ಯಾಶ್ರಯ ಇರಿವ ಬೆಡಂಗ. ಗುಣಾರ್ಣವ ಎಂದು ಬಿರುದಾಂಕಿತನಾಗಿದ್ದವನು ಸೊ ಅರಿಕೇಸರಿ. ಪಂಚತಂತ್ರ ಪಂಚತಂತ್ರದ ಕರ್ತೃ ಬಂದ್ಬಿಟ್ಟು ದುರ್ಗಸಿಂಹನ ಆಶ್ರಯದಾತ ಜಗದೇಕ ಮಲ್ಲ ಜಯಸಿಂಹ. ಅಂದರೆ ದುರ್ಗಸಿಂಹನಿಗೆ ಆಶ್ರಯ ಕೊಟ್ಟಂತಹ ದೊರೆ ಬಂದ್ಬಿಟ್ಟು ಜಗದೇಕ ಮಲ್ಲ ಜಯಸಿಂಹ ಅಂತಕ್ಕಂಥದ್ದು ಗೊತ್ತಿರಲಿ. ಇಲ್ಲಿ ಗುಣಾರ್ಣವ ಅಂತಂದರೆ ಅರಿಕೇಸರಿ, ಕವಿತಾ ಗುಣಾರ್ಣವ ಅಂತಂದರೆ ಪಂಪ ಅಂತಕ್ಕಂಥದ್ದು ಗೊತ್ತಿರಲಿ ಸ್ನೇಹಿತರೆ. ಚಾವುಂಡರಾಯನ ಆಶ್ರಯದಾತ ಬಂದ್ಬಿಟ್ಟು ಗಂಗರಸ ರಾಚಮಲ್ಲ. ಅದೇ ರೀತಿ ಅಭಿನವ ಪಂಪನೆಂದು ಹೆಸರಾದ ನಾಗಚಂದ್ರನ ಆಶ್ರಯದಾತ ಹೊಯ್ಸಳ ಒಂದನೇ ಬಲ್ಲಾಳ. ಹೊಯ್ಸಳರ ಒಂದನೇ ಬಲ್ಲಾಳನ ಹತ್ತಿರ ಆಶ್ರಯ ಪಡೆದಂತಹ ಕವಿ ಯಾರು ಅಂತಂದರೆ ನಾಗಚಂದ್ರ. ಜನ್ನ ಕವಿಯ ಆಶ್ರಯದಾತ ಬಂದ್ಬಿಟ್ಟು ಹೊಯ್ಸಳರ ವೀರಬಲ್ಲಾಳ ನರಸಿಂಹ. ಸೊ ಜನ್ನ ಕವಿಗೆ ಆಶ್ರಯವನ್ನು ಕೊಟ್ಟಂತಹ ಒಬ್ಬ ರಾಜ ಬಂದ್ಬಿಟ್ಟು ಹೊಯ್ಸಳರ ವೀರಬಲ್ಲಾಳ ನರಸಿಂಹ. ತಿರುಮಲಾರ್ಯ, ಹೊನ್ನಮ್ಮ, ಸಿಂಗರಾರ್ಯ ಮುಂತಾದವರಿಗೆ ಆಶ್ರಯ ನೀಡಿದ್ದ ದೊರೆ ಬಂದ್ಬಿಟ್ಟು ಚಿಕ್ಕದೇವರಾಯ. ಚಿಕ್ಕದೇವರಾಯನ ಹತ್ತಿರ ತಿರುಮಲಾರ್ಯ, ಅದೇ ರೀತಿ ಹೊನ್ನಮ್ಮ ಅಂದರೆ ಸೊಂಚಿ ಹೊನ್ನಮ್ಮ, ಅದೇ ರೀತಿ ಸಿಂಗರಾರ್ಯ ಕವಿಗಳು ಒಂದು ಆಶ್ರಯವನ್ನು ಪಡ್ಕೊಂಡಿದ್ರು ಅಂತೇಳಿ ನಾವು ಗಮನಿಸ್ಬೋದು. ಪ್ರೌಢದೇವರಾಯನ ಆಸ್ಥಾನದಲ್ಲಿ ಆಶ್ರಯ ಪಡೆದಿದ್ದ ಕವಿಗಳು ಅಂತ ಕೇಳಿದರೆ ಲಕ್ಕಣ್ಣ ದಂಡೇಶ, ಚಂದ್ರಕವಿ, ಮಗ್ಗೆಯ ಮಾಯಿದೇವ ಅಂತಕ್ಕಂಥದ್ದು ಗೊತ್ತಿರಲಿ. ಪ್ರೌಢದೇವರಾಯನ ಆಸ್ಥಾನದಲ್ಲಿದ್ದಂತಹ ಕವಿಗಳು ಲಕ್ಕಣ್ಣ ದಂಡೇಶ, ಚಂದ್ರಕವಿ, ಅದೇ ರೀತಿ ಮಗ್ಗೆಯ ಮಾಯಿದೇವ. ನೆಕ್ಸ್ಟು ನೂರ ಎಪ್ಪತ್ನಾಲ್ಕು, ದಾಸ ಸಾಹಿತ್ಯದ ಅನೇಕ ಮಹಾಮ ಮಹಿಮರಿಗೆ ಆಶ್ರಯ ನೀಡಿದ್ದ ಹೆಮ್ಮೆಯ ಒಂದು ರಾಜ್ಯವಂಶ ಯಾವುದು ಅಂತ ಕೇಳಿದ್ದಾರೆ. ಸೊ ವಿಜಯನಗರ ಅರಸರು ದಾಸ ಸಾಹಿತ್ಯವನ್ನು ಪೋಷಿಸಿದಂತಹ ರಾಜ್ಯವಂಶ ಬಂದ್ಬಿಟ್ಟು ವಿಜಯನಗರ ಸಾಮ್ರಾಜ್ಯ ಅಂತಕ್ಕಂಥದ್ದು ಗೊತ್ತಿರಲಿ. ಆಶ್ರಯದಾತನನ್ನು ಕಾವ್ಯದ ನಾಯಕನನ್ನಾಗಿಸಿ ಚಿತ್ರಿಸಿರುವ ಪರಂಪರೆಯನ್ನು ಆರಂಭಿಸಿದ ಕವಿ ಯಾರು ಅಂತ ಕೇಳಿದರೆ ಪಂಪ. ನೋಡ್ರಿ, ಆಶ್ರಯದಾತನ ತನ್ನ ಕಾವ್ಯದ ನಾಯಕನನ್ನಾಗಿ ಚಿತ್ರಿಸುವಂತಹ ಒಂದು ಪರಂಪರೆಯನ್ನು ಹುಟ್ಟುಹಾಕಿದ ಕವಿ ಯಾರು ಅಂತಂದರೆ ಆದಿಕವಿ ಪಂಪ. ಸೊ ಮುಂದುವರೆದಂತೆ ಆಶ್ರಯವನ್ನು ತಿರಸ್ಕರಿಸಿದ ನಡುಗನ್ನಡ ಪ್ರಮುಖ ಕವಿ ಯಾರು ಅಂತಂದರೆ ಹರಿಹರ. ಸೊ ರಾಜ್ಯಾಶ್ರಯವನ್ನು ತಿರಸ್ಕರಿಸಿದ ನಡುಗನ್ನಡದ ಪ್ರಮುಖ ಕವಿ ಯಾರು ಆಗ್ತಾರೆ? ಅದು ಹರಿಹರನಾಗ್ತಾನೆ. ಸೊ ಮುಂದಿನ ಒಂದು ಪ್ರಶ್ನೆಯನ್ನು ನಾವು ನೋಡ್ತಾ ಬಂದಾಗ, ಮನುಜರ ಮೇಲೆ ಸಾಯುವವರ ಮೇ ಕುರಿತು ಕಾವ್ಯ ಬರೆಯಬಾರದೆಂದು ತತ್ವಕ್ಕೆ ಬದ್ಧನಾಗಿದ್ದವನು ಯಾರು ಅಂತಂದರೆ ಹರಿಹರ. ಮನುಜರ ಮೇಲೆ ಸಾಯುವವರ ಕುರಿತು ಕಾವ್ಯ ಬರೆಯಬಾರದೆಂದು ಒಂದು ತತ್ವಕ್ಕೆ ಬದ್ಧನಾಗಿರುವಂತಹ ವ್ಯಕ್ತಿ ಹರಿಹರನಾಗ್ತಾನೆ. ಅತ್ಯಂತ ಪ್ರಾಚೀನ ಕನ್ನಡ ಗದ್ಯ ಕೃತಿ ಇದಾಗಿದೆ ಅಂತ ಕೇಳಿದರೆ ಸೊ ವಡ್ಡಾರಾಧನೆ. ವಡ್ಡಾರಾಧನೆಯು ತನ್ನ ಸ್ವರೂಪದಲ್ಲಿ ಬಿಡಿಕಥಾ ಸಂಕಲನವನ್ನು ಒಳಗೊಂಡಂತಹ ಒಂದು ಕಥಾಭಾಗವಾಗ್ತದೆ. ನೆಕ್ಸ್ಟು ವಡ್ಡಾರಾಧನೆಗೆ ಇರುವ ಮತ್ತೊಂದು ಹೆಸರು ಅಂತಂದರೆ ಉಪಸರ್ಗ ಕೇವಲಿಗಳ ಕತೆ ಅಂತೇಳಿ. ಸೊ ಆಲ್ರೆಡಿ ಇದು ಮೊನ್ನೆ ಕೆಸೆಟಲ್ಲಿ ಕೂಡ ಇದನ್ನು ಪ್ರಶ್ನೆಯನ್ನು ಕೇಳಿದರೆ ಉಪಸರ್ಗ ಕೇವಲಿಗಳ ಕತೆ ಅಂತೇಳಿ ನಾವು ವಡ್ಡಾರಾಧನೆಯನ್ನು ಕರೀತಕ್ಕಂಥದ್ದು ಗೊತ್ತಿರಲಿ ಸ್ನೇಹಿತರೆ. ವಡ್ಡಾರಾಧನೆಯು ಈ ಯುಗಕ್ಕೆ ಸೇರಿದ ಕೃತಿ ಅಂತ ಕೇಳಿದರೆ ಪಂಪ ಪೂರ್ವ ಯುಗಕ್ಕೆ ಸೇರಿದಂತಹ ಕೃತಿ ವಡ್ಡಾರಾಧನೆ ಆಗ್ತದೆ. ವಡ್ಡಾರಾಧನೆ ಕೃತಿಯ ಕರ್ತೃ ಯಾರು ಅಂತಂದರೆ ಶಿವಕೋಟ್ಯಾಚಾರ್ಯ. ವಡ್ಡಾರಾಧನೆಗೆ ಅತ್ಯಂತ ಪ್ರಾಚೀನತೆಯನ್ನು ತಂದುಕೊಟ್ಟವರು ಯಾರು ಅಂತ ಕೇಳಿದರೆ ಗೋವಿಂದ ಪೈ ಅಂತೇಳಿ. ಸೊ ವಡ್ಡಾರಾಧನೆ ಆರನೇ ಶತಮಾನದಲ್ಲಿ ರಚನೆಯಾಗಿದೆ ಅಂತೇಳಿ ಎಂ ಗೋವಿಂದ ಪೈಯವರು ತಮ್ಮ ವಾದವನ್ನು ಮಂಡಿಸ್ತಾರೆ. ವಡ್ಡಾರಾಧನೆಯ ಆರಂಭಿಕ ಕತೆ ಇದು ಅಂತ ಹೇಳಿದರೆ ಸೊ ಸುಕುಮಾರ ಸ್ವಾಮಿಯ ಕತೆ ಆರಂಭಿಕ ಕಥೆಯಾಗಿ ಇಲ್ಲಿ ಬರ್ತಕ್ಕಂಥದ್ದನ್ನು ನಾವು ಕಾಣ್ಬೋದು. ಇದೊಂದು ವಿಶಿಷ್ಟವಾದ ಜೈನ ಧಾರ್ಮಿಕ ಕಥೆಗಳ ಸಂಗ್ರಹ ಅಂತ ಕೇಳಿದರೆ ಸೊ ವಡ್ಡಾರಾಧನೆ ಅಂತಕ್ಕಂಥದ್ದು. ಸೊ ಮುಂದುವರೆದಂತೆ ಡಿ ಎಲ್ ನರಸಿಂಹಾಚಾರ್ಯರ ಮತದಂತೆ, ಅಂದರೆ ಡಿ ಎಲ್ ನರಸಿಂಹಾಚಾರ್ಯರ ಒಂದು ಅಭಿಪ್ರಾಯದಂತೆ ವಡ್ಡಾರಾಧನೆಯ ಕಾಲ ಬಂದ್ಬಿಟ್ಟು ಒಂಬೈನೂರ ಇಪ್ಪತ್ತು, ಕ್ರಿಸ್ತ ಶಕ ಒಂಬೈನೂರ ಇಪ್ಪತ್ತರಲ್ಲಿ ವಡ್ಡಾರಾಧನೆ ಎಂಬ ಕೃತಿ ರಚನೆಯಾಗಿದೆ ಅಂತೇಳಿ ಡಿ ಎಲ್ ನರಸಿಂಹಾಚಾರ್ಯರು ಹೇಳ್ತಾರೆ. ವಡ್ಡಾರಾಧನೆಯಲ್ಲಿ ಕಲ್ವಪ್ಪು ಅಂತಕ್ಕಂತಹ ಒಂದು ಪದ ಯಾವ ಊರಿನ ಹೆಸರನ್ನು ಕಲ್ವಪ್ಪು ಎಂಬ ಒಂದು ಪದ ಯಾವ ಊರಿನ ಹೆಸರನ್ನು ಪ್ರಸ್ತಾಪ ಮಾಡ್ತದೆ ಅಂತ ಕೇಳಿದರೆ ಶ್ರವಣ ಬೆಳಗೊಳದ ಹೆಸರನ್ನು ಕಲ್ವಪ್ಪು ಅಂಥೇಳಿ ಕರೀತಾರೆ. ವಡ್ಡಾರಾಧನೆಯ ಪ್ರತಿ ಕಥೆಯ ಆರಂಭದಲ್ಲಿ ಇರುವುದು ಪ್ರಾಕೃತ ಗಾಹೆ. ವಡ್ಡಾರಾಧನೆಯ ಪ್ರತಿ ಕಥೆಯ ಆರಂಭದಲ್ಲಿ ಬರುವಂಥದ್ದು ಪ್ರಾಕೃತದ ಗಾಹೆ ಅಂತಕ್ಕಂಥದ್ದು ಗೊತ್ತಿರಲಿ. ಸೊ ಮುಂದುವರೆದಂತೆ ವಡ್ಡಾರಾಧನೆಯ ಆಕರಗಳಲ್ಲಿ ಪ್ರಮುಖವಾದ ಕೃತಿ ಅಂತಂದರೆ ಹರಿಸೇನನ ಕಥಾಕೋಶ. ಸೊ ವಡ್ಡಾರಾಧನೆ ಕೃತಿಯು ರಚನೆಯಾಗಲು ಅದಕ್ಕೆ ಪ್ರಮುಖವಾದಂತಹ ಆಕರ ಕೃತಿ ಬಂದ್ಬಿಟ್ಟು ಹರಿಸೇನನ ಕಥಾಕೋಶ ಅಂತಕ್ಕಂಥದ್ದು ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಸೊ ಮುಂದುವರೆದಂತೆ ವಡ್ಡಾರಾಧನೆಯನ್ನು ಬರೆದವನು ಬ್ರಾಜಿಸ್ಟು ಎಂದು ಅದರ ಹೆಸರು ಆರಾಧನಾ ಕರ್ನಾಟಕ ಎಂದು ವಾದಿಸಿದವರು ಬಂದ್ಬಿಟ್ಟು ಹಂಪ ನಾಗರಾಜಯ್ಯ ಅಂತಕ್ಕಂಥವ್ರು. ಬ್ರಾಜಿಸ್ಟು ಎಂಬ ಒಬ್ಬ ಕವಿ ವಡ್ಡಾರಾಧನೆಯನ್ನು ಬರೆದಿದ್ದಾನೆ ಅಂತೇಳಿ ವಾದವನ್ನು ಮಂಡಿಸಿದವರು ಬಂದ್ಬಿಟ್ಟು ಹಂಪ ನಾಗರಾಜಯ್ಯ ಅವರು. ಇದು ಕೂಡ ತಮಗೆ ಗೊತ್ತಿರಬೇಕಾಗ್ತದೆ ಸ್ನೇಹಿತರೆ. ಸೊ ಮುಂದುವರೆದಂತೆ ಕನ್ನಡ ದೇಶಿಗೆ ಪ್ರಾಧಾನ್ಯವನ್ನು ಕೊಟ್ಟಿರುವ ಆದರೂ ಸಂಸ್ಕೃತವನ್ನು ತ್ಯಾಗ ಮಾಡದ ಒಂದು ಸಮನ್ವಯವನ್ನು ಕಣ್ ಸಮನ್ವಯವು ಕಂಡುಬರುವುದು ಯಾವ ಒಂದು ಕೃತಿಯಲ್ಲಿ ಅಂತ ಕೇಳಿದ್ದಾರೆ. ಸೊ ವಡ್ಡಾರಾಧನೆ ಕೃತಿಯಲ್ಲಿ ಕನ್ನಡ ದೇಶಿಗೆ ಪ್ರಾಧಾನ್ಯವನ್ನು ಕೊಟ್ಟಿರುವ ಆದರೂ ಸಂಸ್ಕೃತವನ್ನು ತ್ಯಾಗ ಮಾಡದ ಒಂದು ಸಮನ್ವಯವನ್ನು ಕಾಣ್ತಕ್ಕಂಥದ್ದು ಯಾವ ಕೃತಿಯಲ್ಲಿ ಅಂತಂದರೆ ಅದು ವಡ್ಡಾರಾಧನೆಯಲ್ಲಿ. ಚಾವುಂಡರಾಯ ಪುರಾಣಕ್ಕೆ ಇರುವ ಇನ್ನೊಂದು ಹೆಸರಂತ ಕೇಳಿದರೆ ತ್ರಿಷಷ್ಟಿ ಲಕ್ಷಣ ಮಹಾಪುರಾಣ ಅಂತಕ್ಕಂಥದ್ದು. ಆಲ್ರೆಡಿ ಇದ್ರ ಬಗ್ಗೆ ನಾವು ಚರ್ಚೆ ಮಾಡಿದ್ದೀವಿ. ಇಪ್ಪತ್ನಾಲ್ಕು ತೀರ್ಥಂಕರರು ಸೇರಿದಂತೆ ಅರವತ್ತ್ಮೂರು ಶಲಾಕ ಪುರುಷರು ಚಾವುಂಡರಾಯ ಪುರಾಣ ಕೃತಿಯ ಕಥಾವಸ್ತುವಾಗ್ತದೆ. ಸೊ ಇಪ್ಪತ್ನಾಲ್ಕು ಜನ ತೀರ್ಥಂಕರರ ಬಗ್ಗೆ, ಅದೇ ರೀತಿ ಅರವತ್ತ್ಮೂರು ಜನ ಶಲಾಕ ಪುರುಷರ ಬಗ್ಗೆ ವರ್ಣನೆ ಇರ್ತಕ್ಕಂತಹ ಕಾವ್ಯ ಬಂದ್ಬಿಟ್ಟು ಚಾವುಂಡರಾಯ ಪುರಾಣ. ನೆಕ್ಸ್ಟು ಚಾವುಂಡರಾಯ ಪುರಾಣ ಕನ್ನಡ ಸಾಹಿತ್ಯದಲ್ಲಿ ಗಣ್ಯವಾಗಿರುವುದು ಸೊ ಗದ್ಯ ಶೈಲಿಯಿಂದಾಗಿ. ಚಾವುಂಡರಾಯ ಪುರಾಣ ಇರ್ತಕ್ಕಂಥದ್ದು ಗದ್ಯ ಶೈಲಿಯಲ್ಲಿ, ಅದು ಕೂಡ ತಮಗೆ ಗೊತ್ತಿರಲಿ ಸ್ನೇಹಿತರೆ. ಚಾವುಂಡರಾಯ ಪುರಾಣದ ಗದ್ಯ ಶೈಲಿಯ ಭಾಷೆ ಬಂದ್ಬಿಟ್ಟು ಹಳಗನ್ನಡ ಭಾಷೆಯಲ್ಲಿ ಇದು ರಚನೆ ಆಗಿದೆ. ಸಮರ ಪರಶುರಾಮ, ವೀರ ಮಾರ್ತಾಂಡ, ಸಂಯಕ್ತ ರತ್ನಾಕರ ಇವು ಚಾವುಂಡರಾಯನಿಗೆ ಇರುವಂತಹ ಬಿರುದುಗಳಾಗ್ತವೆ. ಚಾವುಂಡರಾಯ ಪುರಾಣ ಕೃತಿಯ ಉದ್ದೇಶ ಪ್ರಧಾನವಾಗಿ ಧರ್ಮ ಪ್ರಚಾರವನ್ನು ಒಳಗೊಂಡಿದೆ ಅಂತಕ್ಕಂಥದ್ದು ಗೊತ್ತಿರಲಿ. ಚಾವುಂಡರಾಯ ಪುರಾಣದ ಮೂಲ ಆಕರ ಗ್ರಂಥ ಸಂಸ್ಕೃತದ ಮಹಾಪುರಾಣ ಅಂತಕ್ಕಂಥದ್ದು. ಸೊ ಮುಂದುವರೆದಂತೆ ಕನ್ನಡ ಸಾಹಿತ್ಯ ಚರಿತ್ರೆಗೆ ಒಂದು ಸ್ಪಷ್ಟ ರೂಪ ಬಂದದ್ದು ಇಲ್ಲಿಂದ ಅಂತ ಹೇಳಿದ್ದಾರೆ. ಸೊ ಹತ್ತನೇ ಶತಮಾನದಿಂದ ಒಂದು ಸ್ಪಷ್ಟ ಚಿತ್ರಣ ಅಂತಕ್ಕಂಥದ್ದು ಕನ್ನಡ ಸಾಹಿತ್ಯ ಚರಿತ್ರೆಗೆ ಬರ್ತದೆ. ಕಾವ್ಯಧರ್ಮ ಮತ್ತು ಧರ್ಮಗಳ ಸಮನ್ವಯ ಈ ಪರಂಪರೆಯ ಹೆಗ್ಗಳಿಕೆ ಅಂತ ಹೇಳಿದ್ದಾರೆ. ಸೊ ಚಂಪು ಸಾಹಿತ್ಯದ ಹೆಗ್ಗಳಿಕೆ. ಕರ್ನಾಟಕ ಕುಮಾರ ಸಂಭವದ ಕರ್ತೃ ಅಂತಂದರೆ ಅಸಗ ಕವಿ. ಹರಿವಂಶ ಮತ್ತು ಶೂದ್ರಕ ಎಂಬ ಎರಡು ಚಂಪು ಕಾವ್ಯಗಳನ್ನು ರಚಿಸಿದವರು ಬಂದ್ಬಿಟ್ಟು ಸೊ ಪಂಪಾದಿಗಳಿಗೆ ಮೇಲು ಮೇಲ್ಪಂಕ್ತಿಯಾದವ ಯಾರು ಅಂತೇಳಿ. ಅಂದರೆ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ ಹರಿವಂಶ ಮತ್ತು ಶೂದ್ರಕ ಎಂಬ ಎರಡು ಚಂಪು ಕಾವ್ಯವನ್ನು ರಚಿಸಿದಂತಹ ವ್ಯಕ್ತಿ ಯಾರು ಅಂತಂದರೆ ಒಂದನೇ ಗುಣವರ್ಮ. ಸೊ ಒಂದನೇ ಗುಣವರ್ಮ ಹರಿವಂಶ ಮತ್ತು ಶೂದ್ರಕ ಎಂಬ ಕೃತಿಯನ್ನು ರಚಿಸ್ತಾನೆ. ನೆಕ್ಸ್ಟ್ ಮುಂದುವರೆದಂತೆ ಪ್ರಶ್ನೆ ಸಂಖ್ಯೆ ಎರಡುನೂರ ಮೂರು, ಹತ್ತನೇ ಶತಮಾನದಿಂದ ಹನ್ನೆರಡನೇ ಶತಮಾನದ ಮಧ್ಯಭಾಗದವರೆಗೂ, ಅಂದರೆ ಹತ್ತನೇ ಶತಮಾನದಿಂದ ಹನ್ನೆರಡನೇ ಶತಮಾನದ ಮಧ್ಯಭಾಗದವರೆಗೂ ಇರ್ತಕ್ಕಂಥದ್ದನ್ನು ನಾವು ಚಂಪು ಪರಂಪರೆ ಅಂತೇಳಿ ನಾವು ಕರಿತಾ ಹೋಗ್ತೀವಿ. ಗದ್ಯ ಪದ್ಯಗಳನ್ನು ಹದವಾಗಿ ಮಿಶ್ರಣ ಮಾಡಿದ ದೀರ್ಘಕಾವ್ಯವನ್ನು ನಾವು ಚಂಪು ಕಾವ್ಯ ಅಂತ ಕರಿತೀವಿ. ಸೊ ಚಂಪು ಕಾವ್ಯದಲ್ಲಿ ಕಂದವನ್ನು ಹೊರತುಪಡಿಸಿ ಹೆಚ್ಚಾಗಿ ಬಳಕೆಯಾಗಿರುವುದು ಸೊ ಆರು ವೃತ್ತಗಳ ಬಳಕೆ ಆಗ್ತವೆ. ಹಾಗೆ ಚಂಪು ಪರಂಪರೆಯು ವ್ಯಾಪಕವಾಗಿ ಸಾಹಿತ್ಯದ ಈ ಘಟ್ಟವನ್ನು ಆವರಿಸಿಕೊಂಡಿದೆ ಅಂತ ಕೇಳಿದರೆ ಸೊ ಹಳಗನ್ನಡವನ್ನು. ಸೊ ಮುಂದುವರೆದಂತೆ ಕನ್ನಡ ಸಾಹಿತ್ಯದಲ್ಲಿ ಸುವರ್ಣಯುಗ, ಕನ್ನಡ ಸಾಹಿತ್ಯದಲ್ಲಿ ಸುವರ್ಣಯುಗ ಎಂದು ಯಾವ ಕಾಲವನ್ನು ಕರೀತಾರೆ ಅಂತ ಕೇಳಿದರೆ ಸೊ ಹತ್ತನೇ ಶತಮಾನವನ್ನು ಕನ್ನಡ ಸಾಹಿತ್ಯದಲ್ಲಿ ಸುವರ್ಣಯುಗ ಅಂತೇಳಿ ಕರೀತಾ ಬರ್ತಾರೆ. ಕಾವ್ಯ ವಿಷಯದಲ್ಲಿ ಲೌಕಿಕ ಹಾಗೂ ಧಾರ್ಮಿಕ ಎಂಬ ಹಂಚಿಕೆ ನೆಲೆಗೊಂಡದ್ದು ಸೊ ಪಂಪ ಯುಗದಲ್ಲಿ ಅಂತಕ್ಕಂಥದ್ದು. ಲೌಕಿಕ ಮತ್ತು ಧಾರ್ಮಿಕ ಕಾವ್ಯಗಳ ಕಲ್ಪನೆಯನ್ನು ಕಟ್ಟಿಕೊಟ್ಟಂತಹ ವ್ಯಕ್ತಿ ಬಂದ್ಬಿಟ್ಟು ಸೊ ಪಂಪನ ಆಗ್ತಾನೆ. ಆ ಪಂಪ ಯುಗ ಪೂರ್ತಿ ಏನಪ್ಪ ಅಂತಂದರೆ ಲೌಕಿಕ ಮತ್ತು ಧಾರ್ಮಿಕ ಕಲ್ಪನೆಯನ್ನು ನಾವು ಕಾಣ್ಬೋದು. ಸುಲಭ ಹಾಗೂ ಗದ್ಯ ಪ್ರಚುರವಾದ ಚಂಪು ಸಾಹಿತ್ಯ ಮೊದಲಾಗಿರುವುದು ಸೊ ಪಂಪ ಯುಗದಲ್ಲಿ. ಕನ್ನಡ ಸಾಹಿತ್ಯದ ಮೊದಲ ಶತಕ ಗ್ರಂಥ ಅಂತ ಕೇಳಿದರೆ ಚಂದ್ರ ಚೂಡಾಮಣಿ ಶತಕ ಅಂತಕ್ಕಂಥದ್ದು. ಸೊ ಇದನ್ನು ಯಾರು ರಚನೆ ಮಾಡಿದ್ದಾರೆ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ತಾ ಹೋಗಿ ಸ್ನೇಹಿತರೆ. ಸೊ ಇದಿಷ್ಟು ಈ ದಿನದ ಪ್ರಮುಖವಾದಂತಹ ಪ್ರಶ್ನೆಗಳಾಗ್ತವೆ. ಸೊ ಎಲ್ರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ.